ಕಲ್ಪಿಸಾಡ್ತೀರಿ ತಳವಾದ ತರಿಸ್ತೀರಲ್ವಾ ಮುಸಲ್ಮಾನರೇ ನಾನು ನಿಮಗೆ ಸ್ಪಷ್ಟವಾಗಿ ಹೇಳಿ ಬಯಸ್ತೇನೆ ಇವತ್ತು ಗ್ಲೂಕ್ಲಿಯರ್ ಬಾಂಬ್ ಮಾಡಿರುವಂತಹ ಹಿಂದೂಗಳಿಗೆ ಈ ಗುಜರಿ ತಾಂಗದವರು ಮಾಡುವಂತ ಪೆಟ್ರೋಲ್ ಬಾಂಬ್ ಮಾಡೋಕ್ಕೆ ತರಲ್ವಾ ತಂಡಾಂತರ ಕ್ಷಿಪಣಿಗಳು ಬ್ಯಾಲಿಸ್ಟಿಕ್ ಮಿಸೈಲ್ ಮಾಡಿರುವಂತಹ ಹಿಂದೂಗಳಿಗೆ ಕಲ್ಪಿಸಾಡಕ್ಕೆ ಬರಲ್ಲ ಅಂತ ತಿಳ್ಕೊಂಡಿದ್ದೀರಾ ಸಬತ್ ಪಾಲಿಗೆ ಜಗತ್ತಿನ ಯಾವ ದೇಶನೂ ಕೂಡ ತನ್ನ ನೌಕಿನ ಲ್ಯಾಂಡ್ ಮಾಡಲಿಕ್ಕಾಗಿಲ್ಲ ಸಬುತ್ ಪೋಲ್ ಸಬುತ್ ಮೇಲೆ ನಮ್ಮ ಚಂದ್ರ ಚಿನ್ನ ಏನಿದೆ ನಮ್ಮ ನೌಕಿನ ಲ್ಯಾಂಡ್ ಚಂದ್ರನ ಮೇಲೆ ಹೋಗಿ ಲ್ಯಾಂಡ್ ಮಾಡಿದವರಿಗೆ ನಿಮ್ಮ ತಲೆ ಮೇಲೆ ಕೂಡ ಪೆಟ್ರೋಲ್ ಬಾಂಬ್ ಮತ್ತು ಟ್ವೆಲ್ಗಳನ್ನು ನಮ್ಮ ಕೈಲಿ ಈ ಮಾಡೋಕ್ಕಾಗಿಲ್ಲ ಗುಜರಿಗಳು ಆ ಮಾಡೋ ಕೆಲಸನ ಕ್ಷಣ ಮಾತ್ರದಲ್ಲಿ ಮಾಡ್ಲಿಕ್ಕೆ ಬರುತ್ತೆ ಆದ್ರೆ ನಾವು ಮಾನವತೆಯ ಮನುಕುಲದ ಉದ್ದಾರಕ್ಕೋಸ್ಕರ ಒಳ್ಳೆ ಕೆಲಸವನ್ನು ಮಾಡ್ತೀವಿ ಹೊರತು ಕಲ್ಲು ಬಿಸಾಡೋ ಕೆಲಸ ಮಾಡಲ್ಲ ಮಾಲಿಕನ ಎಚ್ಚರಿಕೆ ತೊಗೊಂಡು ಕೂಡ ಎಲ್ಲ ಹಿಂದೂಗಳು ಒಂದಾಗಿರಬೇಕು ಬಾಲಗಂಗಾಧರ ತಿಲಕರು ಸಾವಿರದ ಎಂಟು ತೊಂಬತ್ ಈ ಗಣೇಶೋತ್ಸವನ ಯಾಕೆ ಪ್ರಾರಂಭ ಮಾಡಿದ್ರು ಗೊತ್ತಾ ನಿಮಗೆ ಅವತ್ತು ಬ್ರಿಟಿಷರು ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮ ಆದ ನಂತರ ಯಾರು ಕೂಡ ಶಸ್ತಾಸ್ತ್ರಗಳನ್ನ ವಸ್ತ್ರಗಳನ್ನ ಹಿಡಿಬಾರದು ಅಂತ ಹೇಳ್ಬಿಟ್ಟು ಎಲ್ಲಾ ಭಾರತೀಯರಿಗೆ ಒಂದು ಕಟ್ಟಾಜ್ಞೆಯನ್ನು ಹೊರಡಿಸಿದ್ರು ಹಾಗಾಗಿ ಬಾಲಗಂಗಾತ ತಿಲಕರು ಜನರನ್ನು ಒಟ್ಟಿಗೆ ಸೇರಿಸಬೇಕು ಅಂತ ಹೇಳಿ ಸಾವಿರದ ಎಂಟುನೂರ ಮೂರರಲ್ಲಿ ಗಣೇಶೋತ್ಸವ ಪ್ರಾರಂಭ ಮಾಡಿದ್ರು ಗಣೇಶೋತ್ಸವದಲ್ಲಿ ನಾಟಕಗಳನ್ನು ಶುರು ಮಾಡಿದ್ರು ಪ್ರಾಸನಗಳನ್ನು ಮಾಡಿದ್ರು ಸ್ಕಿಟ್ಗಳನ್ನು ಮಾಡಿದ್ರು ಆ ಮುಖಾಂತರವಾಗಿ ಸ್ವಾತಂತ್ರ್ಯ ಚಳುವಳಿ ಕೆಲಸವನ್ನ ಮಾಡಿದ್ರು ಈ ಗಣೇಶೋತ್ಸವದ ಮುಖಾಂತರವಾಗಿ ಶಿವಾಜಿ ತೊಂಬತ್ತೈದರಲ್ಲಿ ಮಾಡಿದ್ರು ಇವತ್ತು ನಾವು ಗಣೇಶೋತ್ಸವ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ದೇಶದ ಜನತನ ಒಂದು ಮಾಡಿದೋಸ್ಕರ ಮಾಡಿದ್ರು ಇವತ್ತು ಗಣೇಶೋತ್ಸವವನ್ನ ಹಿಂದೂಗಳ ರಕ್ಷಣೆಗೋಸ್ಕರ ಈ ಜಾತಿಯಂತೆ ಹೋಗಿ ಹಿಂದೂಗಳೆಲ್ಲ ನಾವೆಲ್ಲ ಒಂದು ನಮ್ಮ ಆರ್ಎಸ್ಎಸ್ ಸಿದ್ಧಾಂತ ಅಂತ ಹೇಳಿದೆ ಬಂದು ಅನ್ನೋ ಭಾವನೆಯನ್ನ ಕೂರಿಸಬೇಕು ಇಲ್ಲ ಅಂತಂದ್ರೆ ಈ ಪೆಟ್ರೋಲ್ ಹಾಕೋ ಬಾಂಬ್ ಹಾಕುವಂತವರು ಕಲ್ಪಿಸಾಡೋಂಥ ಮುಂದಿಂದ ಮುಂದಿನ ದಿನಗಳಲ್ಲಿ ಇಡೀ ಹಿಂದೂ ಧರ್ಮಕ್ಕೆ ಅಪಾಯ ಎದುರಾಗುತ್ತೆ ಅದಕ್ಕೋಸ್ಕರವಾಗಿ ಈ ಗಣೇಶೋತ್ಸವ ಅನ್ನೋದು ಹಿಂದೂಗಳಲ್ಲಿ ನಾವೆಲ್ಲ ಒಂದು ಅನ್ನೋ ಭಾವನೆ ಮುಟ್ಟದಕ್ಕೋಸ್ಕರ ಈ ಗಣೇಶ ಒಂದು ಕಡೆ ಬಾಂಗ್ಲಾದೇಶದಲ್ಲಿ ವಿದಾಯಿತು ಅಂತ ನೋಡಿದ್ರೆ ಅಲ್ಲಿ ಯಾರಾದ್ರೂ ಗೌಡ ಗೌಡ ಇದ್ದಾನಿನ್ನ ಇದನ್ನ ಎಷ್ಟು ಎಷ್ಟು ಈ ದನ ಅಂತ ಹೇಳಿ ಹೋಗಿ ದೇವಸ್ಥಾನಕ್ಕೆ ಬೆಂಕಿ ಕೊಡ್ಲಿಲ್ಲ ಮನೆಗೆ ಬೆಂಕಿ ಕೊಡಲಿಲ್ಲ ಅವರೊಬ್ಬ ಹಿಂದೂ ಅನ್ನೋ ಕಾರಣಕ್ಕೆ ಮನೆಯಲ್ಲಿ ಬೆಂಕಿ ಕೊಟ್ಟು ಅವರಿಗೆ ದೇವಸ್ಥಾನಕ್ಕೆ ಬೆಂಕಿ ಹಾಕಿದ್ರು ನಾಳೆ ಬೆಳಗ್ಗೆ ನಿಮ್ ಜಾತಿ ನೋಡಲ್ಲ ನೀವು ಹಿಂದೂ ಅಂತ ಹಣದಲ್ಲಿ ತಿಳಕ ಇಟ್ಕೊಂಡಿದ್ರೆ ನೀವು ಹಿಂದೂ ಅಂತಂದ್ರೆ ನಿಮಗೆ ಮೇಲೆ ಕಲ್ಲು ಬೀಳುತ್ತದೆ ಪೆಟ್ರೋಲ್ ಪಂಪ್ ಗಳೆ ಅದಕ್ಕೋಸ್ಕರ ನಾವು ಜಾತಿ ಭವನ ಬಿಟ್ಟು ನಾವು ಹಿಂದೂ ಬದುಕೋ ನಮ್ಮನ್ನು ಟಚ್ ಮಾಡಲಿಕ್ಕೆ ಯಾರು ಕಲರ್ ಸಾಧ್ಯ ಜಗತ್ತಿನ ಯಾರ ಶಕ್ತಿ ಒಂದು ಇಸ್ರೇಲಿಂದ ಕಲ್ತ್ಕೊಂಡಿ ಗಂಗ್ಸ್ಟರ್ಸ್ ಇದ್ರೆ ಒಂದೇ ಪೇಜರ್ ಪೇಜರ್ನ ಹೆಂಗ್ ಕ್ಲಾಸ್ ಮಾಡಿದ್ರು ಅಂತ ನೋಡಿದ್ರಲ್ವಾ ಇಸ್ರೇಲಿ ಸ್ವಂತ ಟ್ಯಾಲೆಂಟ್ ಮಾಡಿದ್ದಾರೆ ಆ ರೀತಿ ನಮ್ಮ ಹಿಂದೂಗಳಿಗೆ ಶಕ್ತಿ ಇದೆ ಜಗತ್ತಿನ ಸಾಫ್ಟ್ವೇರ್ ಇಂಡಸ್ಟ್ರಿ ನೂಲ್ ಮಾಡೋರು ನಾವು ಅಮೆರಿಕದ್ದಿಲೋ ಮಾಡೋರು ನಾವು ನಾವು ಖುಷಿ ಸ್ವಾಗದ